ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಈಗ ಮಳೆಗಾಲ ಸ್ಟಾರ್ಟ್ ಆಯ್ತಲ್ವ, ಏನಾರೊಂದು ಎಣ್ಣೆ ತಿಂಡಿ ತಿನ್ನೋಣ ಅಂತ ಅನಿಸುತ್ತೆ, ಸಾಯಂಕಾಲ ಹೊತ್ತಿಗೆ Snacks ತಿನ್ನೋಣ ಅಂತ ಅನಿಸುತ್ತೆ, ಗರಿ ಗರಿ ಬೋಂಡ ತಿನ್ನೋಣ ಅಂತ ಅನಿಸಿದರೆ ಈ ರೀತಿಯ ಬೋಂಡ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ, ತುಂಬ ಸುಲಭ ಆಗುತ್ತೆ, ಇನ್ಸ್ಟೆಂಟಾಗಿ ಮಾಡ್ಬೋದು, ಹೆಚ್ಚು ಹೊತ್ತು ತಗೊಳ್ಳಲ್ಲ. ಸ್ವಲ್ಪ ಅಕ್ಕಿ ನೆನೆ ಹಾಕಿ ಮಾಡ್ಬೋದು. ಅಕ್ಕಿಯ ಹಿಟ್ಟಿಂದ ಬೋಂಡ ಮಾಡೋದು. ಅಕ್ಕಿ ಹಿಟ್ಟು ಅಂದರೆ ಅಕ್ಕಿನ ರುಬ್ಬಿ ಹಿಟ್ಟು ಮಾಡಿ ಬೋಂಡ ಮಾಡೋದು. ತುಂಬ ರುಚಿಯಾಗಿರುತ್ತೆ, ಮೆತ್ತಗಿರುತ್ತೆ. ಇದು ಮಂಗಳೂರು ಬಜ್ಜಿ ಥರನೇ ಇರುತ್ತೆ, ಆದರೆ ಆ ರುಚಿ ಅಲ್ಲ, ಅಕ್ಕಿ ಬೋಂಡ ಇದು. ಅದರಿಂದ ಮೆತ್ತಗೇನೂ ಇರುತ್ತೆ, ತುಂಬ ರುಚಿಯಾಗಿರುತ್ತೆ, ಹೆಚ್ಚು ಹೊತ್ತು ಕಾಯಬೇಕಾಗಿಲ್ಲ. ಮಾಡಿ ನೋಡಿ ನೀವು. ಅಕ್ಕಿ ಮತ್ತು ಆಲೂಗಡ್ಡೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಮಾಡುವಂತಹ ಬೋಂಡ ತುಂಬ ರುಚಿಯಾಗಿರುತ್ತೆ. ಸಾಯಂಕಾಲ ಟೀ Snacks ಇದನ್ನು ಮಾಡ್ಬೋದು. ಸಾಯಂಕಾಲ ಕಾಫಿ ಟೀ ಜೊತೆ ತಿನ್ನೋದಕ್ಕೆ ಮಕ್ಕಳು ಸ್ಕೂಲಿಂದ ಬಂದು ಕೇಳ್ತಾರಲ್ವ ಏನಾದ್ರು ಬೇಕು ಅಂತ, ಆವಾಗ ಇದನ್ನು ಮಾಡಿ ಕೊಡ್ಬೋದು. ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾನು ಒಂದೂವರೆ ಗ್ಲಾಸ್ನಷ್ಟು ಅಕ್ಕಿ ನೆನೆ ಹಾಕಿದ್ದೀನಿ, ಹೆಚ್ಚು ಹಾಕಿಲ್ಲ, ಒಂದೂವರೆ ಗ್ಲಾಸ್ನಷ್ಟು ಸ್ವಲ್ಪನೇ ಮಾಡ್ತಾಯಿದ್ದೀನಿ. ನೀವು ಜಾಸ್ತಿ ಬೇಕು ಅಂದರೆ ಜಾಸ್ತಿ ಮಾಡ್ಕೋಬೋದು. ಚೆನ್ನಾಗಿ ಒಂದು 4-5 ಗಂಟೆ ನೆನೆಸಿ ಅದು ಚೆನ್ನಾಗಿ ನೆಂದಿರುತ್ತೆ. ಬೆಳ್ತಿಗೆ ಅಕ್ಕಿ ನೆನೆಯೋದು ಬೇಗನೆ. ದೋಸೆ ಅಕ್ಕಿನೇ ಹಾಕಿರೋದು ನಾನೇನು ಬೇರೆ ಅಕ್ಕಿ ಅಲ್ಲ. ದೋಸೆ ಅಕ್ಕಿ ನಾವು ಯಾವಾಗಲೂ ದೋಸೆ ಮಾಡೋಕ್ಕೆ ನೆನೆ ಹಾಕ್ತೀವಲ್ವ, ಅದೇ ಅಕ್ಕಿ. ಒಂದೂವರೆ ಗ್ಲಾಸ್ನಷ್ಟು, ಒಂದೂವರೆ ಕಪ್ಪು ಅಂತ ಹೇಳ್ಬೋದು. ನೀವು ಯಾವುದ್ರಲ್ಲಿ ಅಳತೆ ಮಾಡ್ತೀರೋ ಅದರಲ್ಲಿ ಒಂದೂವರೆ ಗ್ಲಾಸ್ನಷ್ಟು ನೆನೆ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ರುಬ್ಬೋದಕ್ಕೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪನೇ ನೀರು ಹಾಕ್ಕೊಂಡು ರುಬ್ಕೊಳ್ಳಿ, ಸಾಧ್ಯ ಆದಷ್ಟು ಗಟ್ಟಿನೇ ರುಬ್ಕೊಳ್ಳಿ, ತುಂಬ ನೀರು ಮಾಡ್ಕೋಬೇಡಿ. ನೀರು ಮಾಡಿದರೆ ಆಮೇಲೆ ಅದನ್ನು ದಪ್ಪ ಮಾಡಬೇಕಾಗತ್ತೆ, ಯಾಕಂದರೆ ಬೋಂಡ ಮಾಡಬೇಕಲ್ವ. ನುಣ್ಣಗೆ ರುಬ್ಕೋಬೇಕು, ಸ್ವಲ್ಪನೂ ತರಿ ತರಿ ಇರಬಾರ್ದು. ನುಣ್ಣಗೆ ರುಬ್ಬಿ ಇದನ್ನು ಹಾಕ್ಕೊಂಡಿದ್ದೀನಿ ನಾನು. ಮತ್ತು ಮಿಕ್ಸಿಲಿ ಹೆಚ್ಚು ಗಟ್ಟಿ ರುಬ್ಬೋದು ಕಷ್ಟ ಆಗುತ್ತೆ, ಅದನ್ನು ಸ್ವಲ್ಪ ನೀರು ಹಾಕಿನೇ ರುಬ್ಬಿದ್ದೀನಿ. ನೀವು ಸಾಧ್ಯ ಆದರೆ ಇದಕ್ಕಿಂತಲೂ ಗಟ್ಟಿ ರುಬ್ಬಿದರೆ ಚೆನ್ನಾಗಿರತ್ತೆ. ಹೆಚ್ಚೇನು ವಸ್ತುಗಳು ಬೇಡ ಇದಕ್ಕೆ ಸೇರಿಸ್ಕೊಳ್ಳೋಕ್ಕೆ. ಈಗ ಅಕ್ಕಿನ ರುಬ್ಬಿ ತೆಗೆದಿದ್ದೀವಲ್ವ, ಅದೇ ಮಿಕ್ಸಿ ಜಾರ್ಗೆ ಆಲೂಗಡ್ಡೆ ಬೇಯಿಸಿ, ಒಂದು ಆಲೂಗಡ್ಡೆ ಬೇಯಿಸಿ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. 1ರಿಂದ 2 ಹಾಕ್ಕೋಬೋದು ನೀವು ಆಲೂಗಡ್ಡೆ. ಅಂದರೆ ತುಂಬ ದೊಡ್ಡದಾದರೆ ಒಂದೇ ಸಾಕು, ಇಲ್ಲಾಂದರೆ ಮೀಡಿಯಮ್ ಆದರೆ 2 ಆಲೂಗಡ್ಡೆನ ಬೇಯಿಸಿ ಪುಡಿ ಮಾಡಿ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೂ ರುಬ್ಬೋದಕ್ಕೆ ಸರಿಯಾಗಿ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳಿ. ರುಬ್ಕೊಂಡು ಇದೇ ಅಕ್ಕಿ ಹಿಟ್ಟಿಗೆ ಸೇರಿಸ್ಕೊಳ್ಳಿ. ನುಣ್ಣಗೆ ರುಬ್ಕೊಂಡಿರಬೇಕು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎರಡು. ಆದರೂ ಇದೀಗ ಸ್ವಲ್ಪ ನೀರಾಗಿ ಇದೆ ನೋಡಿ, ಇದನ್ನು ಬೋಂಡ ಮಾಡೋಕ್ಕಾಗಲ್ಲ. ಇದಕ್ಕೆ ಒಂದು ಕಪ್ಪಿನಷ್ಟು ಮೈದಾ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ ನಾನಿಲ್ಲಿ.
ನೀವು ಇನ್ನೂ ನೀರು ಇದೇ ಹಿಟ್ಟು ಅಂದರೆ ಸ್ವಲ್ಪ ಹೆಚ್ಚು ಸೇರಿಸ್ಕೋಬಹುದು. ಬೋಂಡದ ಹದಕ್ಕೆ, ಬೋಂಡದ ಹಿಟ್ಟಿನ ಹದಕ್ಕೆ ಮಾಡ್ಕೋಬೇಕು. ನಾವು ಬೋಂಡ ಮಾಡೋದಕ್ಕೆ ಎಷ್ಟು ಬೇಕು ಅಷ್ಟು ದಪ್ಪಕ್ಕೆ ಆಗೋ ಥರ ಮೈದಾ ಹಿಟ್ಟನ್ನು ಸೇರಿಸ್ಕೊಳ್ಳಿ. ಆದಷ್ಟು ಅಕ್ಕಿನೇ ಕಡಿಮೆ ನೀರು ಹಾಕಿ ರುಬ್ಕೊಳ್ಳಿ. ಮೈದಾ ಹಿಟ್ಟು ಕಡಿಮೆ ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಅಥವಾ ನಿಮಗೆ ನೀರು ಹೆಚ್ಚಾಯಿತು ಅಂದರೆ ಸ್ವಲ್ಪ ಹೆಚ್ಚು ಹಾಕಿದರೆ ಏನಾಗಲ್ಲ, ಮೈದಾ ಹಾಕಿದರೆ ಮೆತ್ತಗೇ ಇರುತ್ತೆ. ಬೇರೆ ಯಾವುದೂ ಹಾಕಬೇಡಿ, ಗಟ್ಟಿಯಾಗತ್ತೆ. ಮೈದಾ ಹಾಕಿದರೆ ಚೆನ್ನಾಗಿರುತ್ತೆ, ಮೆತ್ತಗಿರತ್ತೆ. ಆದ್ದರಿಂದ ಅಕ್ಕಿ ಹಿಟ್ಟೆಲ್ಲ ಹಾಕಿದರೆ ಗಟ್ಟಿಯಾಗತ್ತೆ ಅದು, ಮೈದಾ ಹಾಕಿದರೆ ಚೆನ್ನಾಗಿರುತ್ತೆ. ನೀರು ಹೆಚ್ಚಾದರೆ ಎಣ್ಣೆ ಕುಡಿದು ಬಿಡುತ್ತೆ, ಆದ್ದರಿಂದ ಹೆಚ್ಚು ನೀರು ಮಾಡ್ಕೋಬಾರ್ದು, ಬೋಂಡ ಹದಕ್ಕೆ ಬರಬೇಕದು. ಚೆನ್ನಾಗಿ ಇದರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಕೈಯಲ್ಲಾದರೂ ಮಿಕ್ಸ್ ಮಾಡ್ಕೋಬೋದು, ಸ್ಪೂನಲ್ಲಾದರೂ ಮಾಡ್ಕೋಬೋದು. ನಾನು ಇದು ಗಂಟಾಗಬಾರ್ದು ಅಂತ ಈ ಥರ ಮಾಡಿದ್ದೀನಿ. ಗಂಟುಗಳಾಗದ ರೀತಿಲಿ ಮೂರನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅಕ್ಕಿ ಹಿಟ್ಟು, ಅಕ್ಕಿ ರುಬ್ಬಿರೋದು, ಆಲೂಗಡ್ಡೆ, ಆಮೇಲೆ ಮೈದಾ. ನಾನಿಲ್ಲಿ ಒಂದು ಕಪ್ಪಿನಷ್ಟು ಮಾತ್ರ ಹಾಕಿದ್ದೀನಿ ಮೈದಾ. ನನ್ನ ಚಾನಲಲ್ಲಿ ಇದೇ ರೀತಿ ಬೇರೆಯೂ ಬೋಂಡಗಳು ಮತ್ತು ಬಜ್ಜಿಗಳು ಮಾಡೋದು ನಾನು ತೋರಿಸಿದ್ದೀನಿ ಬೇರೆ ಇದೆಲ್ಲ. ನೀವು ಚಾನಲಿಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿ, ನಿಮಗೆ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಿಮಗೆ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಹೊಸ ಈ ರೀತಿ ಅಡಿಗೆಗಳ ಇದು ನಿಮಗೆ ಬರುತ್ತೆ, ವೀಡಿಯೋಗಳು ನೋಡ್ಕೋಬಹುದು, ಮಾಡ್ಕೋಬಹುದು ನೀವು ಮನೇಲಿ. ನಾವು ಮನೇಲಿ ಮಾಡೋದನ್ನೇ ಮಾಡ್ತಾಯಿದ್ದೀನಿ ನಾನು. ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಒಂದು ಚಮಚದಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಆಮೇಲೆ ಹಸಿಮೆಣಸಿನ್ಕಾಯಿ ಒಂದೆರಡು ಚಿಕ್ಕ ಚಿಕ್ಕದು ಹೆಚ್ಚಿ ಹಾಕ್ಕೊಂಡಿದ್ದೀನಿ. ನಿಮಗೆ ಜಾಸ್ತಿ ಖಾರ ಬೇಕು ಅಂದರೆ ಜಾಸ್ತಿ ಸೇರಿಸ್ಕೊಳ್ಳಿ, ನಾನೊಂದು ಎರಡು ಹಾಕಿದ್ದೀನಿ ಅಷ್ಟೇ, ಅದು ಚಿಕ್ಕ ಚಿಕ್ಕದು. ಆಮೇಲೆ ಶುಂಠಿ ಒಂದು 1.5 ಇಂಚಿನಷ್ಟು ಕಟ್ ಮಾಡಿ ಹಾಕಿದ್ದೀನಿ. ಶುಂಠಿ ಪರಿಮಳ ಚೆನ್ನಾಗಿರುತ್ತೆ ಇದಕ್ಕೆ. ಮತ್ತು ಕರಿಬೇವಿನ ಸೊಪ್ಪನ್ನು ಕೂಡ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಅದು ಒಳ್ಳೆ ಪರಿಮಳ ಕೊಡುತ್ತೆ ಕರಿಬೇವಿನ ಸೊಪ್ಪು, ಅಂದರೆ ಘಮ ಅನಿಸುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಕೊತ್ತಂಬರಿ ಸೊಪ್ಪಿಗಿಂತ ಕರಿಬೇವಿನ ಸೊಪ್ಪೇ ಒಳ್ಳೆಯದು. ಉದ್ದಿನ ವಡೆ ಥರ ಕರಿಬೇವಿನ ಸೊಪ್ಪನ್ನೇ ಹಾಕ್ಕೊಂಡಿದ್ದೀನಿ. ಬೇಕು ಅಂದರೆ ಒಂದು ಚಮಚ ಜೀರಿಗೆನೂ ಸೇರಿಸ್ಕೊಳ್ಳಿ, ನಾನಿಲ್ಲಿ ಸೇರಿಸ್ಕೊಂಡಿಲ್ಲ. ನೀವು ಬೇಕು ಅಂದರೆ ಸೇರಿಸ್ಕೋಬೋದು. ಜೀರಿಗೆ ಹಾಕಿದರೆ ಅದು ತುಂಬ ಚೆನ್ನಾಗಿರುತ್ತೆ, ಅಂದರೆ ಮಂಗಳೂರು ಬಜ್ಜಿ ಥರ ಟೇಸ್ಟ್ ಬರುತ್ತೆ. ಮೈದಾನ ಸ್ವಲ್ಪ ಮಿಕ್ಸ್ ಮಾಡಿದ್ದೀವಲ್ವ, ಆದ್ದರಿಂದ ತುಂಬ ಚೆನ್ನಾಗಿರುತ್ತೆ. ಇದನ್ನು ಚೆನ್ನಾಗಿ ಕಲಸ್ಕೊಳ್ಳಿ. ಬೋಂಡ ಮಾಡೋ ಹದಕ್ಕೆ ಹಿಟ್ಟನ್ನು ಮಾಡಿ ಇಟ್ಕೊಳ್ಳಿ. ಆಮೇಲೆ ಬೋಂಡ ಮಾಡಿಕೊಂಡ್ರೆ ಆಯಿತು. ಹೆಚ್ಚು ಹೊತ್ತು ಇಲ್ಲ, ನೀವು ಅಕ್ಕಿ ಸ್ವಲ್ಪ ನೆನೆ ಹಾಕಿದರೆ ಆಯಿತು, ಮತ್ತು ಆಲೂಗಡ್ಡೆ ಬೇಯಿಸಿ ಇಟ್ಕೊಂಡ್ರೆ ಆಯಿತು. ಆಮೇಲೆ ಬೇಗ ಬೇಗ ಆಗುತ್ತೆ. ರುಬ್ಕೊಂಡು ಇದನ್ನು ಮಿಕ್ಸ್ ಮಾಡಿಬಿಟ್ಟು ಇನ್ಸ್ಟೆಂಟಾಗಿ ಮಾಡ್ಬೋದು ಕೂಡಲೇ ಕೂಡಲೇ, ಹೆಚ್ಚು ಹೊತ್ತು ತಗೊಳ್ಳಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಗಂಟುಗಳಿರಬಾರ್ದು ಇದರಲ್ಲಿ. ಈಗ ಎಣ್ಣೆ ಕಾಯೋಕ್ಕೆ ಇಡ್ತಾಯಿದ್ದೀನಿ ನೋಡಿ. ಎಣ್ಣೆ ಕಾದ್ಕೊಂಡು ಬಂದಿದೆ, ಕಾದಿದೆ. ಇದಕ್ಕೆ ಬೋಂಡ ಕೈಯಲ್ಲಿ ಹಾಕ್ತಾಯಿದ್ದೀನಿ ಬೋಂಡಾನ. ನೋಡಿ, ಈ ಥರ ಒಂದೊಂದೇ ತೆಗೆದುಬಿಟ್ಟು ಹಾಕ್ಕೊಳ್ಳಿ. ತುಂಬ ಸುಲಭವಾಗಿ ನಾವು ನಾರ್ಮಲಾಗಿ ಎಲ್ಲ ಬೋಂಡಗಳು ಬಜ್ಜಿಗಳು ಮಾಡೋ ಥರ ಈ ಥರ ಮಾಡ್ಕೊಳ್ತಾ ಇದ್ದೀವಿ. ಎಣ್ಣೆ ಕಾದು ಒಳ್ಳೆ ಬಿಸಿ ಇರಬೇಕು ಎಣ್ಣೆ. ತುಂಬ ಕಡಿಮೆ ಬಿಸಿ ಇದ್ದರೆ ಎಣ್ಣೆ ಕುಡಿಯುತ್ತೆ, ಅದರಿಂದ ಎಣ್ಣೆ ಬಿಸಿ ಇರಬೇಕು. ಆದರೆ ಹಾಕುವಾಗ ಸಿಮ್ಮಿಗೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಕೈ ಬಿಸಿ ಆಗಿಬಿಡತ್ತೆ.
ಈ ಥರ ಎಣ್ಣೆಯಲ್ಲಿ ಎಷ್ಟಾಗುತ್ತೋ ಅಷ್ಟು ಹಾಕ್ಕೊಂಡು ಅದನ್ನು ತಿರುವಿ ಹಾಕ್ಕೊಳ್ಳಿ. ಕೆಂಪಾಗೋವರೆಗೂ ಕಾಯಿಸ್ಕೊಳ್ಳಿ. ಈ ಥರ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ, ಉಬ್ಬಿ ಬರುತ್ತೆ ಇದು. ಈಗ ಮತ್ತೆ ಇನ್ನೊಂದು ಬ್ಯಾಚನ್ನ ಇದನ್ನು ಹಾಕ್ಕೊಳ್ಳಿ. ಇದನ್ನು ತೆಗೆದುಬಿಟ್ಟು ಈ ಥರ ಎಣ್ಣೆ ಮತ್ತೆ ಹೈ ಫ್ಲೇಮ್ಗೆ ಹಾಕ್ಕೊಳ್ಳಿ. ಅಂದರೆ ನೀವು ಇದು ಮಾಡಿದಾಗ ಸಿಮ್ಮಿಗೆ ಹಾಕಿ ಎಣ್ಣೆ ಬಿಸಿ ಕಡಿಮೆ ಆಗಿರುತ್ತೆ. ಬಿಸಿ ಕಡಿಮೆ ಆದರೆ ಏನಾಗುತ್ತೆ ಅಂದರೆ ಎಣ್ಣೆ ಕುಡಿಯುತ್ತೆ ಎಲ್ಲ ಇದು. ಆದ್ದರಿಂದ ನೋಡಿಕೊಂಡು ಎಣ್ಣೆನ ಹೈ ಫ್ಲೇಮಲ್ಲಿ ಇಟ್ಕೊಂಡು ನೀವು ಹಾಕ್ಕೋಬೇಕಾಗತ್ತೆ. ಹೈ ಫ್ಲೇಮಲ್ಲಿ ಹಾಕುವಾಗ ಸಿಮ್ಗೆ ಹಾಕ್ಕೊಳ್ಳಿ, ಅಂದರೆ ಹೈ ಫ್ಲೇಮ್ ಇಟ್ಟು ಬಿಸಿ ಮಾಡ್ಕೊಳ್ಳಿ, ಆಮೇಲೆ ಹಾಕ್ಕೊಳ್ಳಿ. ಮತ್ತು ಬೇಯಿಸುವಾಗ ನೀವು ಮಾಡುವಾಗ ಫ್ರೈ ಮಾಡುವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ತುಂಬ ಸಿಮ್ಮಲ್ಲಿ ಇಟ್ಕೋಬೇಡಿ, ಆವಾಗ ಎಣ್ಣೆ ಕುಡಿಯುತ್ತೆ. ಹೈ ಫ್ಲೇಮಲ್ಲಿ ಇಟ್ಟರೆ ಅದು ಇದಾದಂಗೆ ಆಗುತ್ತೆ, ಕರಟ್ದಂಗೆ ಆಗುತ್ತೆ, ಹೆಚ್ಚಾದಂಗೆ ಸೀದೋದಂಗೆ ಆಗುತ್ತೆ. ಅದರಿಂದ ಅಷ್ಟು ಹೈ ಫ್ಲೇಮಲ್ಲಿ ಇಟ್ಕೊಂಡು ಕೊನೆವರೆಗೂ ಮಾಡಬೇಕಾಗಿಲ್ಲ, ಮೀಡಿಯಮ್ ಫ್ಲೇಮಲ್ಲಿ ಮಾಡಿದರೆ ಸಾಕು. ಸ್ವಲ್ಪ ಹೊತ್ತೆಲ್ಲ ನೀವು ಹೈ ಫ್ಲೇಮಲ್ಲಿ ಇಟ್ಕೋಬೋದು. ಇದನ್ನು ತಿರುವಿ ಹಾಕ್ಕೊಳ್ಳಿ. ಆಮೇಲೆ ಅಂಟಿ ಇದ್ದರೆ ಒಂದಕ್ಕೊಂದು ಜೋಡ್ಕೊಂಡಿದ್ರೆ ಅದನ್ನು ಸಪ್ರೇಟ್ ಮಾಡ್ಬೋದು ನೀವು. ನೋಡಿ ಎಣ್ಣೆಯಲ್ಲಿ ಹಿಡಿಯೋಷ್ಟು ಎಷ್ಟಿರುತ್ತೋ, ಎಷ್ಟು ಎಣ್ಣೆಗೆ ಎಷ್ಟು ಹಾಕ್ಕೋಬೋದು ಅಷ್ಟು ಹಾಕ್ಕೊಳ್ಳಿ. ಆಮೇಲೆ ಅದನ್ನು ತಿರುವಿ ಹಾಕ್ಕೊಳ್ಳಿ. ನೋಡಿ ಈ ಥರ ತಿರುವಿ ಹಾಕಿ ಚೆನ್ನಾಗಿ ಉಬ್ಬಿದೆ. ಅದು ಒಂದಕ್ಕೊಂದು ಅಂಟ್ಕೊಂಡಿದೆ ಅಂದರೆ ಅದನ್ನು ನೀವು ಕಟ್ ಮಾಡ್ಕೋಬೋದು, ಸ್ವಲ್ಪ ಆದಮೇಲೆ ಕಟ್ ಮಾಡ್ಕೋಬೋದು. ಕೆಂಪಗಾಗುವವರೆಗೂ ಈ ಥರ ಮಾಡಿಕೊಂಡು ಫ್ರೈ ಮಾಡಿಕೊಂಡು ತೆಗೀರಿ. ಚೆನ್ನಾಗಿ ಬರುತ್ತೆ ಇದು ಬೋಂಡ. ನೋಡಿ ಗರಿ ಗರಿಯಾಗಿದೆ. ಅಕ್ಕಿಯಿಂದಾಗಿ ಗರಿ ಗರಿನೂ ಆಗುತ್ತೆ, ಆಲೂಗಡ್ಡೆಯಿಂದಾಗಿ ಅದು ಮೆತ್ತಗೆ ಥರನೂ ಆಗುತ್ತೆ. ಒಳಗಡೆ ಮೆತ್ತೆಯಾಗಿರುತ್ತೆ, ಹೊರಗಡೆಯಿಂದ ಗರಿ ಗರಿ ಇರುತ್ತೆ. ತುಂಬ ರುಚಿಯಾಗಿರುತ್ತೆ ಇದು. ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ, ನಿಮ್ಮ ಮನೇಲೂ ಮಕ್ಕಳು ಇಷ್ಟಪಡ್ತಾರೆ. ಮಾಡಿ ನೋಡಿ, ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ ನನಗೆ. ಕಮೆಂಟ್ ಮಾಡೋದು ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡಿ. ನಿಮಗೆ ಎಲ್ಲ ವೀಡಿಯೋಗಳು, ನನ್ನ ಎಲ್ಲ ವೀಡಿಯೋಗಳು ನಿಮಗೆ ಬರುತ್ತೆ. ಮುಂದಿನ ವೀಡಿಯೋಂದಿಗೆ ಭೇಟಿಯಾಗೋಣ. Thank you.